ಯಾರು ನೋಡಿ, ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿತ್ತು. ಅದರಲ್ಲಿ ಸಹಜವಾಗಿ ಬಂದುಬಿಟ್ಟಿದ್ರೆ ಯಾವ ಸಮಸ್ಯೆನೂ ಇರ್ತಿರಲಿಲ್ಲ, ಯಾವ ಚರ್ಚೆನೂ ಬರ್ತಿರಲಿಲ್ಲ. ಆದರೆ ಈ ಇಲ್ಲಿ ಬಂದರೆ ಇಲ್ಲಿ ಬ ಈ ಓಟು ಬರ್ತಾವೆ, ಇಲ್ಲಿ ಬಂದರೆ ಈ ಓಟ್ ಹೋಗ್ತಾವೆ ಅಂತ ಚಿಂತನೆ ಮಾಡಿ ಬಹಿಷ್ಕಾರ ಏನು ಹಾಕಿದರು, ಅದಾದ ನಂತರ ಜನಮಾನಸದಲ್ಲಿ ಚರ್ಚೆ ಶುರುವಾಗಿತ್ತು. ಜವಾಬ್ದಾರಿಯುತವಾಗಿ ಇರುವಂಥ ಸ್ಥಾನದಲ್ಲಿರುವಂಥವ್ರು ಯಾರೂ ಆ ರೀತಿ ಮಾತನಾಡಿಲ್ಲ, ಮಾತನಾಡಬಾರ್ದು. ಆದರೆ ನೀವು ಲೆಕ್ಕ ಹಾಕ್ತಾ ಇದ್ದೀರಿ, ಅಲ್ಲಿ ಹೋದರೆ ನಮಗೆ ಈ ವರ್ಗದ ಮತಗಳು ಹೋಗ್ಬೋದು, ಈ ವರ್ಗದ ಮತಗಳು ನಮ್ಗೆ ಲುಕ್ಸಾನ್ ಆಗ್ಬೋದು ಅಂಥೇಳಿ, ನಷ್ಟ ಆಗ್ಬೋದು ಅಂಥೇಳಿ. ಆ ಹಿನ್ನೆಲೆಯೊಳಗೆ ನೀವು ರಾಜಕಾರಣ ಶುರು ಮಾಡಿರಿ. ಕೆಲವರು ಅಲ್ಲಲ್ಲೇ ಇರ್ತಾರೆ ರಿಯಾಕ್ಷನ್ ಕೊಡೋರು. ಆದ್ದರಿಂದ ನಾನೇನು ರಿಯಾಕ್ಷನ್ ಆ ರೀತಿ ಕೊಟ್ಟೇ ಇಲ್ಲಲ್ಲ, ಅಥವಾ ಬೇರೆ ಯಾರು ಪ್ರಮುಖ ನಾಯಕರು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರು ಬಂದರೆ ಸಂತೋಷ ಇತ್ತು, ಬಂದಿಲ್ಲ ಓಕೆ. ನಾವೆಲ್ಲೇನು ಮಾತಾಡಿದ್ದೀವಿ, ರಾಜಕಾರಣ ಮಾಡ್ತಾ ಇರೋರು ಅವರು. ಅವರು ಉಲ್ಟಾ ಕೊತ್ವಾಲ್ನೆ ಚೋರ್ಕೋ ಡಾಟಾ ಅಂಥೇಳಿ ಏನೊಂದು ಗಾದಿ ಮಾತದ, ಆ ರೀತಿ ಬರ್ರಿ ಅಂತ ಕೊಟ್ಟಾರೆ. ಎಲ್ಲ ಪ್ರಮುಖ ಪೊಲಿಟಿಕಲ್ ಪಾರ್ಟಿಯ ಪ್ರಮುಖರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಬರಬೇಕಾದಂಥದ್ದು ಅವ್ರ ಕರ್ತವ್ಯ. ಬರೋದಿಲ್ಲ ಅಂದರೂ ನಾವೇನು ಅದಕ್ಕೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ, ನಾವೇನು ರಿಯಾಕ್ಷನ್ ಕೊಟ್ಟಿಲ್ಲ. ಆದರೆ ಜನ ರಿಯಾಕ್ಟ್ ಮಾಡ್ತಾಯಿದ್ದಾರೆ.
ಸರ್, ಹಾನಗಲ್ ಹಾನಗಲ್.